enantheeri?
ಅಪಿಸ್ವರ್ಣಮಯಿ ಲಂಕಾ ನಮೇ ಲಕ್ಷ್ಮಣ ರೋಚತೆ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಬಹುಶಃ ಈ ಮಾತನ್ನ ನಾವು ಕೇಳಿದಿರೋರೇ ಇಲ್ಲ. ಯಾಕೆಂದ್ರೆ ಇದು ರಾಮಾಯಣದಲ್ಲಿ ಬರುತ್ತೆ. ರಾಮಾಯಣದಲ್ಲಿ ಯಾವಾಗ ಬರುತ್ತೆ ಅಂತ ಹೇಳಿದ್ರೆ, ರಾಮ ರಾವಣನ ಕೊಂದ್ಬಿಟ್ಟಿರ್ತಾನೆ. ರಾವಣನ ಕೊಂದಾದ್ಮೇಲೆ ಅವನು ವಾಪಸ್ ಅಯೋಧ್ಯೆಗೆ ಹೋಗ್ಬೇಕು ಅಂತ ಹೇಳ್ತಾನೆ. ಆದ್ರೆ ಲಕ್ಷ್ಮಣನ್ಗೆ ಏನಿರುತ್ತೆ ಅಂತ ಹೇಳಿದ್ರೆ, ಅಯ್ಯೋ ಅಯೋಧ್ಯೆಗೆ ಹೋದ್ರೆ ಅವನು ಭರತನಿಗೆ ರಾಜ್ಯ ಕೊಡ್ತಾನೋ ಇಲ್ವೋ, ಯಾಕೆಂದ್ರೆ 14 ವರ್ಷ ನಾವು ಹೊರಗಡೆ ಬಂದ್ಬಿಟ್ಟಿದ್ದೀವಿ, ಅಜ್ಞಾತವಾಸ ಬಂದ್ಬಿಟ್ಟಿದೀವಿ, ನಾವು ಬಂದ್ಬಿಟ್ಟಿದೀವಿ, ಕೊಡ್ತಾನೋ ಇಲ್ವೋ ಅಂತ ಹೇಳಿದಾಗ ಅವಾಗ ಹೇಳ್ತಾನ, ನೋಡು ಇದು ಲಂಕೆ ಅನ್ನೋದು ಒಂದು ಚಿನ್ನದ ನಗರಿ, ಅದು ಇಲ್ಲೇ ಇಟ್ಕೊಳ್ಳೋಣ ಅಂತ. ಅವಾಗ ಹೇಳ್ತಾನೆ, ಸ್ವರ್ಣಮಯಿ ಲಂಕಾ ನಮೇ ಲಕ್ಷ್ಮಣ ರೋಚತೆ ಅಂದ್ರೆ, ಆ ಲಕ್ಷ್ಮಣ ಈ ಏನಿದೆಯಲ್ಲ ನಮ್ಮ ಲಂಕೆ ಇದೆಯಲ್ಲ ಅದು ಚಿನ್ನದ ನಗರಿನೇ ಇರ್ಬೋದು, ಅದು ನಮ್ಗೆ ಇಷ್ಟ ಆಗೋದಿಲ್ಲ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂದ್ರೆ ನನ್ನ ತಾಯಿನಾಡು ಏನು ಅಯೋಧ್ಯೆ ಇದೆಯಲ್ಲ ಅದು ಸ್ವರ್ಗಕ್ಕಿಂತ ಮಿಗಿಲು ಅಂತ ಹೇಳ್ತಾನೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಮೊಟ್ಟ ಮೊದಲನೇದಾಗಿ ನಿಮ್ಮೆಲ್ಲರಿಗೂ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಯಾಕೆ ಆ ಶ್ಲೋಕ ಮತ್ತೆ ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮಗೆ ಯಾವುದೇ ಭಾಷೆ, ನಾವು ಊಟ ಮಾಡ್ತೀವಲ್ವಾ, ಊಟ ಮಾಡ್ಬೇಕಾದ್ರೆ ಏನೇನ್ ಇಟ್ಕೊಂಡಿರ್ತೀವಿ? ಒಂದು ತಟ್ಟೆಗೆ ಏನೇನಿರುತ್ತೆ? ಒಂದ್ ತಟ್ಟೆ ಮಧ್ಯೆ ಮತ್ತೆ ಊಟ ಒಂದ್ ತಟ್ಟೆ ಏನೇನಿರುತ್ತೆ? ಪಾಯಸ ಇರುತ್ತೆ, ಮತ್ತೆ ಚಿತ್ರಾನ್ನ ಇರುತ್ತೆ, ಕೋಸಂಬರಿ ಇರುತ್ತೆ, ಪಲ್ಯಗಳು ಇರುತ್ತೆ, ಎಲ್ಲ ಇರುತ್ತೆ. ಅದೆಲ್ಲ ಯಾವ್ದಕ್ಕೆ ಇರುತ್ತೆ ಅಂತ ಹೇಳಿದ್ರೆ, ಅದೆಲ್ಲ ಬರೀ ರುಚಿಗಷ್ಟೇ, ಅದೆಲ್ಲ ಒಂಚೂರು ರುಚಿಗಷ್ಟೇ. ಆದ್ರೆ ನಮ್ಗೆ ಹೊಟ್ಟೆ ತುಂಬಿಸೋದು ಯಾವ್ದು? ನಮ್ಗೆ ಅನ್ನ ಸಾರು, ಅನ್ನ ಹುಳಿ, ಅನ್ನ ಮಜ್ಜಿಗೆ. ಅಂದ್ರೆ ಅನ್ನ ಸಾರು, ಅನ್ನ ಹುಳಿ, ಅನ್ನ ಮಜ್ಜಿಗೆ ಎಲ್ಲ ಅದೇ ಹೊಟ್ಟೆ ತುಂಬಿದ್ದು, ಮಿಕ್ಕಿದೆಲ್ಲ ಚೂರು ಚೂರು ಚೂರು. ಹಾಗೆ ನಮಗೆ ಬೇರೆ ಎಲ್ಲಾ ಭಾಷೆಗಳಿದೆ ನಮ್ಮಲ್ಲಿ ಅಲ್ವಾ? ನಮ್ಮಲ್ಲಿ ಭಾರತ ದೇಶದಲ್ಲಿ ಎಷ್ಟು ಜನ ಗೊತ್ತಿದ್ರು ಸುಮಾರು 3500 ಭಾಷೆಗಳಿದೆ. ಆ 3500ಕ್ಕೂ ಹೆಚ್ಚು ಭಾಷೆಗಳಿದ್ದು 15 ಅಧಿಕೃತ ಭಾಷೆಗಳು ಇದೆ. ಅದೆಲ್ಲ ಇದ್ರು ನಮಗೆ ನಮ್ಮ ಕನ್ನಡ ತಾಯಿಗೆ ನಮಗೆ ನಿತ್ಯ ಕನ್ನಡವೇ ಸತ್ಯ. ಹಾಗಾಗಿ ಒಂದು ಜೋರಾದ ಚಪ್ಪಾಳೆ ಕನ್ನಡಕ್ಕೆ. ಸಾಕು ಸಾಕು ಸಾಕು, ಜೋರ ಆಯ್ತು. ಈಗ ಎಲ್ಲರಲ್ಲೂ ಜಿಜ್ಞಾಸೆ ಇದೆ. ನಾನ್ ಹೇಳ್ಬೇಕಿದ್ರೆ ಪುಟಿ ನೀವು ಕೂತ್ಕೊಂಡ್ಬಿಡಿ, ಹೋಗ್ಬಿಡಿ, ನೀವು ಕೂತ್ಕೊಂಡ್ಬಿಡಿ. ಈಗ ಎಲ್ಲರಿಗೂ ಜಿಜ್ಞಾಸೆ ಒಂದಿದೆ. ಮೊದಲು ಹೇಳ್ಬೇಕಿದ್ರಲ್ಲಿ 70ನೇ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು ಅಂತ ಹೇಳಿದ್ರು. ನಾನು ಹೇಳಿದೆ 70ನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಅಂತ ಹೇಳಿದೆ. ನಿಮ್ಗೆಲ್ಲರಿಗೂ ಇವಾಗ ಯಾವುದು ಸರಿ ಯಾವುದು ತಪ್ಪು? ಇವಾಗ ಎಷ್ಟು ಜನ ಇಲ್ಲಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಅಂತ ಹೇಳ್ತೀರಿ? ಕೈ ಎತ್ತಿ.
ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಅಂತ ಎಷ್ಟು ಜನ ಕೈ ಎತ್ತಿದ್ದೀರಿ? ಸರಿ. ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು ಅಂದ್ರೆ ಎಷ್ಟು ಜನ ಕೈ ಎತ್ತಿದ್ದೀರಿ? ಹಾಗಿದ್ರೆ ಯಾವುದು ಸರಿ? ಕನ್ನಡ ಸರಿನಾ, ಕರ್ನಾಟಕ ಸರಿನಾ? ಅಲ್ಲ, ಕನ್ನಡ ಸರಿನಾ 4 ಜನ ಎತ್ತಿದ್ರೆ, ಕರ್ನಾಟಕ 6 ಜನ ಎತ್ತಿದ್ರಿ ಅಂತ. ಅಂದ್ರೆ ಇವತ್ತು ಸರಿ ಕೈ ಬಿಡೋಣ, ಇವಾಗ ಕೈ ಬಿಡೋಣ, ಈಗ ನಾನು ಇರೋದು ಇವಾಗ ಅದಕ್ಕೋಸ್ಕರ ನೀವು ಒಂದು ಜಿಜ್ಞಾಸೆಯನ್ನ ಒಂದು ಪರಿಹಾರ ಮಾಡ್ತೀನಿ. ಕನ್ನಡ ರಾಜ್ಯೋತ್ಸವ ಮತ್ತೆ ಕರ್ನಾಟಕ ರಾಜ್ಯೋತ್ಸವ ಎರಡೂ ಸರಿ. ಕನ್ನಡ ರಾಜ್ಯೋತ್ಸವ ಹೇಳ್ಬೋದು, ಕರ್ನಾಟಕ ರಾಜ್ಯೋತ್ಸವ ಹೇಳ್ಬೋದು. ಅದು ಹೇಗೆ ಹೇಳೋದು? ಯಾರಾದ್ರೂ ಕೇಳಿದ್ರೆ, ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಉತ್ತರ ಕೊಟ್ರೆ ಅದಕ್ಕೆ ಯಾವ ರೀತಿ ಕೇಳಬೇಕು? ನಮ್ಗೆಲ್ಲ ಇವಾಗ ಆಗ್ಲೇ ಇಲ್ಲಿ ನಮ್ಗೆ ಸುಧಾ ಅವರು ಹೇಳಿದ್ರು, ಅಲ್ಲಿ ಅವರು ಇದನ್ನು ಇಂಟ್ರಡಕ್ಷನ್ ಕೊಡ್ಬೇಕಿದ್ರು ಹೇಳಿದ್ರು ಏನಂತ ಹೇಳಿದ್ರು ಅಂದ್ರೆ ಹರಿದು ಹಂಚಿ ಹೋಗಿದ್ದ ಅಂತ ಹೇಳಿದ್ರು. ಅಂದ್ರೆ ನಮ್ಗೆಲ್ಲರಿಗೂ ಗೊತ್ತಿದೆ, 1947ನೇ ಇಸ್ವಿ ನಮ್ಗೆ ಸ್ವಾತಂತ್ರ್ಯ ಬಂತು. ಆಗಸ್ಟ್ 15 ತಾರೀಕು ಸ್ವತಂತ್ರ ಬಂತು. ಆ ರೀತಿ ಸ್ವಾತಂತ್ರ್ಯ ಬಂದಾಗ 565 ರಾಜ್ಯಗಳು ಇತ್ತು ನಮ್ಮಲ್ಲಿ. ಸಣ್ಣ ಪುಟ್ಟ ರಾಜ್ಯಗಳು 565 ರಾಜ್ಯಗಳಿತ್ತು. ಕರ್ನಾಟಕ ಅನ್ಸುವಾಗ ಕರ್ನಾಟಕ ಅಂತ ಅವಾಗ ಮೈಸೂರು ಸಂಸ್ಥಾನ ಅಂತ ಇತ್ತು. ಇವತ್ತು ಏನು ಕರ್ನಾಟಕ ಇದೆಯಲ್ಲ ಅದು 3-4 ಭಾಗಗಳಾಗೋಗಿತ್ತು. ಎಲ್ಲೋ ಹೋಗಿತ್ತು ಅಂತ ಹೇಳಿದ್ರೆ ಮೊದಲನೇ ಮೈಸೂರು ಸಂಸ್ಥಾನ ಇತ್ತು, ಇನ್ನೊಂದು ತಮಿಳುನಾಡು ಸೇರ್ಕೊಂಡಿತ್ತು, ಇದು ಹೈದರಾಬಾದ್ ಕರ್ನಾಟಕ ಅಂತಿತ್ತು. ಹಾಗಾಗಿ ಎಲ್ಲ ಕಡೆ ಕೊಡಗು ಅಂತಿತ್ತಲ್ಲ, ಕೊಡಗುನೇ ಒಂದು ರಾಜ್ಯ ಆಗಿತ್ತು. ಹೀಗೆ 5-6 ಭಾಗಗಳಾಗೋಗಿತ್ತು. ಹಾಗಾಗಿ ಕರ್ನಾಟಕನ ಏಕೀಕರಣ ಮಾಡಬೇಕು ಅಂತ ಇತ್ತು. 1947ನೇ ಇಸ್ವಿಲಿ ಬಂದು 1950ನೇ ಇಸ್ವಿಲಿ ಗಣರಾಜ್ಯ ಆದ್ರೂ ಭಾಷಾವಾರು ಅಂದ್ರೆ ಎಲ್ಲ ಭಾಷೆಗಳ ಆಧಾರಿತವಾಗಿ ರಾಜ್ಯಗಳನ್ನ ಮಾಡ್ಕೊಂಡ್ ಬಂದಿದ್ದು 1956ನೇ ಇಸ್ವಿ ನವೆಂಬರ್ 1ನೇ ತಾರೀಕು. ಇನ್ನೊಂದ್ಸತಿ ಹೇಳ್ತೀವಿ ನೋಡಿ, ಭಾಷಾವಾರು ಪ್ರಾಂತ್ಯಗಳನ್ನ ಅದರ ವಿಂಗಡಣೆ ಮಾಡ್ಕೊಂಡ್ ಬಂದಿದ್ದು 1956 ಜನವರಿ ನವೆಂಬರ್ 1ನೇ ತಾರೀಕು. ಹಾಗಾಗಿ ಅವತ್ತಿಂದ ಇವತ್ತನ್ನು 70 ವರ್ಷ ಆಗಿದೆ. ಯಾವ ಭಾಷೆ ಮೇಲೆ ಅವರು ಯಾವ ಭಾಷೆ ಮೇಲೆ ರಾಜ್ಯನ ಮಾಡಿದ್ರು? ಯಾವ ಭಾಷೆ ಮೇಲೆ ರಾಜ್ಯ ಮಾಡಿದ್ರು? ಕನ್ನಡ ರಾಜ್ಯದ ಮೇಲೆ ಮಾಡಿದ್ರು. ಹಾಗಾಗಿ ಅದು ಕನ್ನಡ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ ಆಯ್ತು. ಹಾಗೆ ಕರ್ನಾಟಕ ರಾಜ್ಯೋತ್ಸವ ಹೇಗಾಯ್ತು ಅಂತ ಹೇಳಿದ್ರೆ, ಈ ಕನ್ನಡ ರಾಜ್ಯೋತ್ಸವ 1956ನೇ ಇಸ್ವಿಲಿ ಕನ್ನಡ ರಾಜ್ಯೋತ್ಸವ ಆದಾಗ ಮೈಸೂರು ಪ್ರಾಂತ್ಯ ಅಂತ ಏನಂತಲ್ಲ, ಅದು ಹಳೆ ಮೈಸೂರು ಅಂತ ಹೇಳ್ತೀವಲ್ಲ, ಅಂದ್ರೆ ನೀವು ಮೈಸೂರು, ಮಂಡ್ಯ, ಬೆಂಗಳೂರು, ತುಮಕೂರು, ಕೋಲಾರ ಈ ತರ ಎಲ್ಲ ಇತ್ತಲ್ಲ, ಅದಕ್ಕೆ ಆ ಕಡೆಯಿಂದ ಬೀದರು, ಗುಲ್ಬರ್ಗ, ಧಾರವಾಡ ಆ ಕಡೆಯಿಂದ ಭುವನೇಶ್ವರ ಆ ಕಡೆ ಇತ್ತು, ಹೈದರಾಬಾದ್ ಕರ್ನಾಟಕ ಬಂದು ಈ ಕಡೆ ಬಳ್ಳಾರಿಯಲ್ಲಿ ಬಂದ್ರು. ನಮ್ಮದು ಒಂದಷ್ಟು ಜಾಗಗಳು ಹೋಯ್ತು. ನಮ್ಮಲ್ಲಿ ಏನೋ ಕಾಸರಗೋಡು ಅಂತ ನಮ್ಮ ಅವಿಭಾಜ್ಯ ಅಂಗ ಇತ್ತು. ಮೈಸೂರು ಭಾರತದ ಸ್ವತಂತ್ರ ಹೋರಾಟಕ್ಕೆ ಮತ್ತೆ ಕನ್ನಡ ಸ್ವತಂತ್ರ ಹೋರಾಟಕ್ಕೆ ತುಂಬಾ ಹೋರಾಡಿದಂತ ಕಾಸರಗೋಡು ನಮ್ಮ ಕೈ ಬಿಟ್ಟು ಅದು ಕೇಂದ್ರ ಸೇರ್ಬಿಟ್ಟು. ಅದೇ ರೀತಿ ನಾವೇನು ಕೊಲ್ಲಾಪುರ, ಸೊಲ್ಲಾಪುರ ನೋಡ್ತೀವಿ, ಅದನ್ನ ಮಹಾರಾಷ್ಟ್ರಕ್ಕೆ ಹೋಗಿ ನಮ್ಮದು ಕರ್ನಾಟಕ ರಾಜ್ಯ ಏನಿವಲ್ಲಿ ಬಾವುಟದಲ್ಲಿ ನೋಡ್ತಿರಲ್ಲ, ಬಾವುಟ ಬಂದಾದ್ರೂ ಈ ಧಾರವಾಡ ಅವ್ರ ಕಡೆಯವರಿಗೆಲ್ಲ ನಾವೆಲ್ಲ ಸೇರ್ಕೊಂಡ್ವಿ, ನಾವು ಕನ್ನಡದ ಮೇಲೆ ಒಗ್ಗೂಡ್ವಿ, ಮೈಸೂರು ಯಾಕೆ ಬೇಕು ಅಂತ ಹೇಳೋದು.
ಸಹಜ. ಯಾಕಂದ್ರೆ ಅವರು ಮೈಸೂರಿನ ಒಲವಿರಲಿಲ್ಲ, ಮೈಸೂರು ಹೆಸರು ಬಳಸ್ಕೊಳ್ಳೋಕೆ ಇಷ್ಟ ಆಗಲಿಲ್ಲ. ಮೈಸೂರಿನ ನೀವು ಹಳೆ ಮೈಸೂರು ಮಾತ್ರ ಪ್ರಾಂತ್ಯಕ್ಕೆ ನಾವೆಲ್ಲ ಸೇರ್ಕೊಳ್ಳೋಕ್ಕಾಗಲ್ಲ ಅಂದಾಗ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ಬೇಕಿದ್ರೆ 56ನೇ ಇಸ್ವಿಯಿಂದ 73ನೇ ಇಸ್ವಿವರೆಗೂ ಈ ತರ ಆಗಿ 1973ನೇ ಇಸ್ವಿ ನವೆಂಬರ್ 1ನೇ ತಾರೀಕೇನೆ ಅವತ್ತು ದೇವರಾಜ ಅರಸು ಅವರು ನಮ್ಮ ಮುಖ್ಯಮಂತ್ರಿಗಳಾಗಿದ್ರು. ಅವರೇನ್ ಮಾಡಿದ್ರು, ಮೈಸೂರು ಸಂಸ್ಥಾನ ಅಂತ ಇದನ್ನ ಕರ್ನಾಟಕ ಅಂತ ಕರೆದ್ರು. ಏನ್ ಮಾಡಿದ್ರು? ಮೈಸೂರು ಸಂಸ್ಥಾನ ಏನ್ ಮಾಡಿದ್ರು? ಕರ್ನಾಟಕ ಅಂತ ಕರೆದ್ರು. ಹಾಗಾಗಿ ಇಡೀ ಮೈಸೂರು ಸಂಸ್ಥಾನ ಇನ್ನು ಒಗ್ಗೂಡ್ಕೊಳ್ತು ಭಾಷಾವಾರು ಪ್ರಾಂತ್ಯದಲ್ಲಿ, ಕನ್ನಡ ಭಾಷಾವಾರು ಪ್ರಾಂತ್ಯದಲ್ಲಿ. ಹಾಗಾಗಿ ಅದು ಕರ್ನಾಟಕ ಆಯ್ತು. ಅವತ್ತಿಂದ ಅದು ಕರ್ನಾಟಕ ರಾಜ್ಯೋತ್ಸವ ಅಂತಾನೂ ಆಯ್ತು. ಎರಡು ಆಗಿದ್ದು ಒಂದೇ ದಿವಸ. ಯಾವತ್ತು? ನವೆಂಬರ್ 1ನೇ ದಿವಸ 1956 ನವೆಂಬರ್ 1 ಭಾಷಾವಾರು ಪ್ರಾಂತ್ಯದಲ್ಲಿ ಕನ್ನಡದ ಮೇಲೆ ಭಾಷಾವಾರು ಪ್ರಾಂತ್ಯ ಸೇರ್ಕೊಂಡಿತ್ತು. 1973ನೇ ಇಸ್ವಿ ನವೆಂಬರ್ 1ನೇ ತಾರೀಕು ಮೈಸೂರು ಪ್ರಾಂತ್ಯ ಮತ್ತು ಬೇರೆದೆಲ್ಲ ಸೇರ್ಕೊಂಡಿದ್ದೆಲ್ಲ ಸೇರಿ ಅದು ಕರ್ನಾಟಕ ಅಂತ ಆಯ್ತು. ಹಾಗಾಗಿ ಕನ್ನಡ ರಾಜ್ಯೋತ್ಸವವನ್ನು ಹೇಳಬಹುದು, ಕರ್ನಾಟಕ ರಾಜ್ಯೋತ್ಸವವನ್ನು ಹೇಳಬಹುದು. ಎಷ್ಟು ಜನಕ್ಕೆ ಈ ವಿಷಯ ಗೊತ್ತಿತ್ತು? ಗೊತ್ತಿದ್ದವರು ಜೋರ ಚಪ್ಪಾಳಿ, ಗೊತ್ತಿದ್ದೇರು ಇನ್ನೂ ಜೋರ ಚಪ್ಪಾಳೆ ತಟ್ಟಿ. ಇನ್ಮೇಲೆ ಯಾರಾದ್ರೂ ನಿನ್ನ ಕೇಳಿದ್ರೆ ಕನ್ನಡ ರಾಜ್ಯೋತ್ಸವ ಸರಿನೋ ಅಥವಾ ಕರ್ನಾಟಕ ರಾಜ್ಯೋತ್ಸವ ಸರಿನೋ ಅಂತ ಕೇಳಿದ್ರೆ ಎರಡು ಸರಿ, ಎರಡು ಯಾವ ರೀತಿ ಸರಿ ಅಂತ ಇದನ್ನು ಹೇಳಬಹುದು. ಇನ್ನು ನಮ್ಮ ಕರ್ನಾಟಕ ಅಂದ್ರೆ ಎಷ್ಟಿತ್ತು? ಒಂದು ಕಾಲದಲ್ಲಿ ಹೇಳ್ತಾ ಅಂದ್ರೆ ಕಾವೇರಿಯಿಂದ ಗೋದಾವರಿವರೆಗೂ ಅಂತ ಹೇಳ್ತಾರೆ. ಅಂದ್ರೆ ಕಾವೇರಿಯಿಂದ ಗೋದಾವರಿವರೆಗೂ ಅಂತ ಇತ್ತು ಅಂತ ಹೇಳ್ತಾರೆ. ಅಂದ್ರೆ ನಾವು ಇವತ್ತು ಏನು ಕರ್ನಾಟಕ ನೋಡ್ತಿದ್ವಿ ಅದಕ್ಕಿಂತ 10 ಪಟ್ಟು ಕರ್ನಾಟಕ ಇತ್ತು. ಅದೇನಾಗುತ್ತೆ ಅಂತ ಹೇಳಿದ್ರೆ ಕರ್ನಾಟಕದು ಇಲ್ಲಿಂದ ತಿರುಚನಾಪಳ್ಳಿ ಅಂದ್ರೆ ನಿಮ್ಗೆ ಎಷ್ಟು ಜನಕ್ಕೆ ಗೊತ್ತಿದೆಯೋ ಇಲ್ವೋ, ಮುಸಲ್ಮಾನರು ದಾಳಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ದಕ್ಷಿಣ ಭಾರತದ ಕಡೆ ಮುಸಲ್ಮಾನರು ಬರ್ತಾ ಇದ್ದಾರೆ. ದಕ್ಷಿಣ ಭಾರತದಲ್ಲಿ ಬಂದಾಗ ಅವರು ಯಾವುದೇ ಒಂದು ರಾಜ್ಯ ಇಲ್ಲಪ್ಪ, ಹಿಂದೂ ರಾಜ್ಯ ಇದೆ ಇವಾಗ ಅಂತ ಹೇಳಿದ್ರೆ ಮೊಟ್ಟ ಮೊದಲನೇದಾಗಿ ಏನು ವಿದ್ಯಾರಣ್ಯರು ಏನ್ ಮಾಡೋದು ಅಂತ ಹೇಳಿದ್ರೆ ಹಕ್ಕ ಬುಕ್ಕ ಅನ್ನೋ ಇಬ್ಬರನ್ನ ಕರ್ಕೊಂಡು ಬಂದು ಅವರ ಸಾರಥ್ಯದಲ್ಲಿ ಇವರ ನೇತೃತ್ವದಲ್ಲಿ ಒಂದು ರಾಜ್ಯ ಮಾಡಿದ್ರು. ಆ ರಾಜ್ಯ ಯಾವುದು? ವಿಜಯನಗರ ಸಾಮ್ರಾಜ್ಯ. ಅದು ಕನ್ನಡಿಗರ ಸಾಮ್ರಾಜ್ಯ. ಅದಕ್ಕೆ ಒಂದು ಮಯೂರವರ್ಮ ಸಾಮ್ರಾಜ್ಯ ಅಂತ, ಮಯೂರವರ್ಮ ಮೊಟ್ಟ ಮೊದಲನೇ ಕನ್ನಡ ಸಾಮ್ರಾಜ್ಯ ಕನ್ನಡ ಮುಸ್ಲಿಂ ಸಾಮ್ರಾಜ್ಯ. ಅದಾದ್ಮೇಲೆ ಮಯೂರವರ್ಮ ಅವರು ಮಯೂರ ಶರ್ಮ ಅಂತ ಮಯೂರವರ್ಮ. ಅದಾದ್ಮೇಲೆ ವಿಜಯನಗರ ಸಾಮ್ರಾಜ್ಯ ಬಂದಾಗ ವಿಜಯನಗರ ಸಾಮ್ರಾಜ್ಯ ಮೊದಲ ಹೋರಾಟ ಅಂತ ಎಲ್ಲಪ್ಪ ಜನನ ಕರ್ಕೊಂಡ್ ಬಂದ್ರು ಅಂತ ಹೇಳಿದ್ರೆ ತಿರುಚನಾಪಳ್ಳಿ ಅಂತ ಇವತ್ತೇನು ತಿರುಚಿ ಅಂತ ಕರಿತೀವಲ್ಲ, ತಿರುಚಿಯಿಂದ ಕರ್ಕೊಂಡ್ ಬಂದ್ರೆ ಅಲ್ಲಿವರೆಗೂ ನಮ್ಮ ಕನ್ನಡದವರು ಇದ್ರು. ಇವತ್ತು ನೀವು ಹೊಸಕೋಟೆ, ಹೊಸೂರು ದಾಟಿ ಡೆಂಕಣಿ ಕೋಟೆ ಅಂತ ಇದೆ. ಆ ಡೆಂಕಣಿ ಕೋಟೆ ಅಂತ ಹೋದ್ರೆ ಆ ಕಡೆ ಹೋದ್ರೆ ಅಲ್ಲೂ ಇನ್ನೂ ಕನ್ನಡದವರು ಇದ್ದಾರೆ. ಇವತ್ತು ಸಹ ಮಧ್ಯಪ್ರದೇಶದ ಒಂದು ಊರಲ್ಲಿ ಹೋಗಿದ್ರೆ ಇಡೀ ಊರಲ್ಲಿ ಕನ್ನಡ ಮಾತಾಡೋರು ಇನ್ನೂ ಇದ್ದಾರೆ. ಮತ್ತೆ ಇನ್ನೂ ಅಂತ ಹೇಳಿದ್ರೆ ಮೊನ್ನೆ ಎಷ್ಟು ಗೊತ್ತಾಗಿತ್ತು, ನಿಮಗೆಲ್ಲರ ಪೇಪರ್ಗಳು ಓದಿರ್ಬೋದು, ಗ್ರೀಸ್ ನಾಟಕದಲ್ಲೂ ಸಹ ಕನ್ನಡ ಭಾಷೆಗಳು ಇದೆ. ಅಂದ್ರೆ ಕನ್ನಡಕ್ಕೆ ಎಷ್ಟು ವರ್ಷ? ಹಾಗಾದ್ರೆ ಕನ್ನಡಕ್ಕೆ ಎಷ್ಟು ವರ್ಷ?
ಅಲ್ಲ, ಕನ್ನಡಕ್ಕೆ ಎಷ್ಟು ವರ್ಷ ಅಂತ ಏನ್ ಹೇಳ್ತಾರೆ ಎಲ್ಲರೂ? 1000, 2000, 3000 ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ 1000 2000 ಅಂತ ಹೇಳಿದ್ರೆ, ಆ ಮಕ್ಳಿಗೆ ಕೇಳಿದ್ರೆ ಮಕ್ಳಿಗೆ 1ರಿಂದ 10ವರೆಗೆ ಅಷ್ಟೇ ಬರೋದು. ಎಲ್ಲ ಸ್ಕೂಲಿಗೆ ಚಿಕ್ಕ ಮಕ್ಳಿಗೆ 1ರಿಂದ ಅಂದ್ರೆ 11 ಕೇಳಿದ್ರೆ ಗೊತ್ತಿಲ್ಲ, ಯಾಕೆಂದ್ರೆ ಗೊತ್ತಿರೋದೇನೋ 10 ಬರುತ್ತೆ, ಹಾಗಾಗಿ ಗೊತ್ತಿಲ್ಲ. ಹಾಗಾಗಿ ಕನ್ನಡಕ್ಕೆ ನಾವು ಏನ್ ಹೇಳ್ತೀವಲ್ಲ 1000, 2000, 3000 ಅಲ್ಲ, ಅದಲ್ಲ. ಕನ್ನಡಕ್ಕೆ ರಾಮಾಯಣದ ಕಾಲದಿಂದಾನು ಕನ್ನಡ ಇದೆ. ಎಷ್ಟು ಜನ ಒಪ್ಕೋತೀರಾ ಇದು ರಾಮಾಯಣ ಕಾಲದಲ್ಲಿ ಕನ್ನಡ ಇದೆ ಅಂತ? ಎಷ್ಟು ಜನ ಒಪ್ಕೋತೀರಾ? ಯಾರೋ ಒಬ್ರು ಇಬ್ರು ಹೇಳ್ತಾರೆ. ಸರಿ, ನಾನೇ ಹೇಳ್ತೀನಿ ನೋಡಿ ಯಾಕೆ ರಾಮಾಯಣ ಕಾಲದಲ್ಲಿ ಇದೆ ಅಂತ ಹೇಳಿದ್ರೆ, ನಮ್ಗೆಲ್ಲರಿಗೂ ಗೊತ್ತು, ರಾಮ ಅಲ್ಲಿ ಅಯೋಧ್ಯೆಯಿಂದ ಬರ್ತಾ ಇರ್ಬೇಕಿದ್ರೆ ಸೀತಾದೇವಿನ ರಾವಣ ಕರ್ಕೊಂಡು ಹೋಗ್ಬಿಟ್ಟಿರ್ತಾನೆ. ಒಂದು ರಾವಣ ಕರ್ಕೊಂಡು ಹುಡ್ಕೊಂಡು ಬರ್ತಾ ಇರ್ಬೇಕಿದ್ರೆ ಅವ್ನಿಗೆ ಕಿಷ್ಕಿಂದ ಭಾಗಕ್ಕೆ ಬರ್ತಾನೆ. ಕಿಷ್ಕಿಂದ ಭಾಗ ಯಾವ್ದು? ನಮ್ಮ ಹಂಪೆಯ ಭಾಗ. ಅಲ್ಲಿ ಯಾರು ಸಿಗ್ತಾರೆ ಅವ್ರಿಗೆ? ಹನುಮಂತ ಸಿಗ್ತಾನೆ. ಹನುಮಂತ ಸಿಗ್ಬೇಕಿದ್ರೆ ಹನುಮಂತ ಯಾವುದೊಂದು ಭಾಷೆ ಮಾತಾಡ್ತಿರ್ಬೇಕು ಅಲ್ವಾ? ಹನುಮಂತ ಯಾವ ಭಾಷೆ ಮಾತಾಡ್ತಿದ್ದ ಅಲ್ಲಿ? ಹನುಮಂತ ಭಾಷೆ ಮಾತಾಡ್ತಾ ಇದ್ದಿದ್ದು ಕನ್ನಡ. ಯಾತಕ್ಕೆ ಕನ್ನಡ ಅಂತ ಹೇಳ್ತೀನಿ? ಹೆಸರು ನೋಡಿರ್ಬೇಕು, ರಾಮನ ಹೆಸರು ಹೇಳ್ಬೇಕು, ಕನ್ನಡ ರಾಮನ ಹೆಸರು ಹೇಳ್ಕೊಡ್ಬೇಕು. ಅಲ್ಲಿರೋ ಕಪಿಸೇನೆಗಳಿಗೆಲ್ಲ ರಾಮ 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 ಅನ್ನಿಸ್ಬೇಕು. ಅವ್ರು ಏನ್ ಮಾಡ್ತಾರೆ? ಅಲ್ಲಿರೋದೇನು ಅಂತಾನೆ, ಎಂತಾನೆ? ಮರ ಅಂತಾನೆ. ಇಲ್ಲಿರೋದೇನು ಅಂತಾನೆ? ಮರ ಅಂತಾನೆ. ಅದೇನೋ ಇದೇನಂತಾನೆ? ಮರ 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 ರಾಮ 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 ರಾಮ. ಮರ ಅನ್ನೋದು ಯಾವ ಪದ ಅದು? ಯಾವ ಪದ ಅದು? ಯಾವ ಭಾಷೆ? ಕನ್ನಡ. ಕನ್ನಡ ಯಾವಾಗಿತ್ತು? ತ್ರೇತಾಯುಗದ ಕಾಲದಲ್ಲೂ ಕನ್ನಡ ಇತ್ತು. ಅಂದ್ರೆ ನಾವು ಒಂದು ಯುಗ ಅಂತಂದ್ರೆ 10,000 ವರ್ಷಗಳು ಅಂತ ಲೆಕ್ಕ ಹಾಕ್ತೀವಿ. ಇವಾಗ ತ್ರೇತಾಯುಗ ಆದ್ಮೇಲೆ ದ್ವಾಪರ ಯುಗ, ದ್ವಾಪರ ಯುಗ ಆದ್ಮೇಲೆ ಕಲಿಯುಗ, ಕಲಿಯುಗದಲ್ಲಿ 5500 ಇಸ್ವಿ ನಡೀತಾ ಇದೆ ಅಂತ ಹೇಳಿದ್ರೆ ಸುಮಾರು 25,000 ವರ್ಷಗಳಿಂದಾನು ಕನ್ನಡ ಇತ್ತು. ಈಗಲೂ ಕನ್ನಡ ಇದೆ, ಮುಂದೇನು ಕನ್ನಡ ಇರತ್ತೆ. ಯಾರು ಜೋರಾಗಿ ಜಗತ್ತಿನೆಲ್ಲ ಜೋರಾಗಿ ಚಪ್ಪಾಳೆ ಕೊಡಿ ಅವ್ರಿಗೆ. ಕನ್ನಡ ಇರತ್ತೆ ಅಂತ ಹೇಳಿದ್ರೆ ಖುಷಿ. ಹೇಗಿರತ್ತೆ ಕನ್ನಡ? ಕನ್ನಡ ಹೇಗಿರತ್ತೆ ಅಂತ ಹೇಳಿದ್ರೆ, ಇವತ್ತಿನ ದಿವಸ ನೀವೇ ಎಲ್ಲ ತುಂಬಾ ತಾಯಿ ಮಕ್ಕಳೆಲ್ಲ ಇದ್ದೀರಿ. ಎಷ್ಟು ಜನ ಇಲ್ಲಿ ಅವ್ರ ತಂದೆ ತಾಯಿಗೆ ಮಮ್ಮಿ ಡ್ಯಾಡಿ ಅಂತ ಹೇಳ್ತಾರೆ ಕೈ ಸಿಗೋಣ. ಎಷ್ಟು ಜನ ಇಲ್ಲಿ ನಿಮ್ಮ ಮಕ್ಕಳಿಗೆ ಮಮ್ಮಿ ಡ್ಯಾಡಿ ಅಂತ ಕರೆಸ್ತೀರಿ? ಎಲ್ಲ ಅಪ್ಪ ಅಮ್ಮ ಅಂತ ಕರೆಸ್ತೀರಾ? ಅಪ್ಪ ಅಪ್ಪ ಮಮ್ಮಿ ಡ್ಯಾಡಿ ಅಪ್ಪ ಅಮ್ಮ ಅಂತ ಎಷ್ಟು ಜನ ಕರೆಸ್ತಾರೆ ಹೇಳಿ ಕೈ ಎತ್ತಿ ಹೋಗಿ. ಅಪ್ಪ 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 ಅಂದ್ರೆ ಕನ್ನಡ ನಾವೆಲ್ಲ ಹೇಳ್ತೀವಿ, ಏನ್ ಹೇಳ್ತೀವಿ? ಕನ್ನಡ ಉಳಿಸ್ಬೇಕು, ಕನ್ನಡ ಬೆಳೆಸ್ಬೇಕು ಅಂತ ಹೇಳ್ತೀವಿ. ಕನ್ನಡ ಉಳಿಸೋಷ್ಟು ದೊಡ್ಡವರಲ್ಲ ನಾವು, ಕನ್ನಡ ಬೆಳೆಸೋಷ್ಟು ದೊಡ್ಡವರಲ್ಲ. ನಾನು ಅದಕ್ಕೆ ಹೇಳ್ತೀನಿ, ಕನ್ನಡ ಬಳಸೋಣ.
ಏನೋ ಕನ್ನಡನ ಬಳಸೋಣ. ಕನ್ನಡ ಬಳಸಿದ್ರೆ ಅದು ಉಳಿಯತ್ತೆ. ಕನ್ನಡ ಯಾವಾಗ ನಾವು ಬಳಸೋದು ಬಿಡ್ತೀವಿ ಅದು ಹೋಗ್ಬಿಡತ್ತೆ. ಇವತ್ತಿನ ದಿವಸ ಸುಮ್ಮನೆ ಮಕ್ಕಳೆಲ್ಲ ಇದ್ದಾರೆ, ಚೆನ್ನಾಗಿ ಅಂತ ಹೇಳ್ತೀನಿ. ಮೊನ್ನೆ ಅದು ತರಕಾರಿ ಅಂಗಡಿಗೆ ಹೋಗಿದ್ದೆ, ತರಕಾರಿ ಅಂಗಡಿಯೆಲ್ಲ ತರಕಾರಿ ಇಟ್ಟಿದ್ದ. ಅವನ ಹತ್ರ ಕೇಳಿದೆ, ದೊಣ್ಣೆ ಮೆಣಸಿನ್ಕಾಯಿ ಹೇಗಪ್ಪ ಅಂತ ಕೇಳಿದೆ. ಸರ್ ದೊಣ್ಣೆ ಮೆಣಸಿನ್ಕಾಯಿ ಇಲ್ಲ ಸರ್ ಅಂತ. ಏ ಎಲ್ಲ ಇದೆಲ್ಲ ಮಾಡಿ ಅಲ್ಲೇ ದೊಣ್ಣೆ ಮೆಣಸಿನ್ಕಾಯಿ ಇದೆಯೇನೋ ಅಂತ ಹೇಳಿದ್ರು. ಏನ್ ಗೊತ್ತಾ? ಏ ಸರ್ ದೊಣ್ಣೆ ಮೆಣಸಿನ್ಕಾಯಿ ಅಂತಾರೆ, ಕನ್ನಡದಲ್ಲಿ ಕ್ಯಾಪ್ಸಿಕಮ್ ಅಂತ ಹೇಳಿ ಸಾರ್ ಅಂತ. ಇವತ್ತಿನ ದಿವಸ ಮಕ್ಕಳಿಗೆ ಎಷ್ಟು ಜನ ನೀವು ಲಘು ಕೃಷ್ಣ ರೈಸ್, ಎಷ್ಟು ಜನ ನೀವು ಸಾಂಬಾರ್, ಎಷ್ಟು ಜನ ನೀವು ಇದು ಕರಿ, ಮನೆಯಲ್ಲಿ ಪಲ್ಯಗಳು ಹೋಗ್ಬಿಟ್ಟು ಹೋಗಿ. ಇನ್ನೂ ಒಂದ್ ಹೇಳೋಣ, ಎಷ್ಟು ಜನ ನೀವು ಮಾವ ಅತ್ತೆ, ಚಿಕ್ಕಪ್ಪ ಚಿಕ್ಕಮ್ಮ, ಅತ್ತೆ ಇದು ಭಾವ ಇದೆಲ್ಲ ಹೇಳ್ಕೊಟ್ಟಿದ್ದೀರಿ. ಎಲ್ಲ ಇವತ್ತೆಲ್ಲರಿಗೂ ಎರಡೇ ಎರಡು ಪದ. ನಮ್ಗೆ ಬ್ರಿಟಿಷ್ ಕಲ್ಸ್ಕೊಟ್ಟಿದ್ದು ಮೂರು ಪದ ಕಲ್ಸ್ಕೊಟ್ಟು ಹೊರಟೋದು. ಒಂದು ಅಂಕಲ್ ಆಂಟಿ, ಇನ್ನೊಂದು ಸಾರು. ನಾವ್ ಏನೇ ಆದ್ರೂ ಅವ್ನು ಇವಾಗ ಹೊಸದಾಗಿ ಒಂದ್ ಬಂದೆ, ಓ ಮೈ ಗಾಡ್ ಅಂತ ಹೇಳಿದ್ರೆ, ನೀವು ನಾನ್ ಹೇಳಿದಂತ ಹೇಳಿದ್ರೆ ಕನ್ನಡದಲ್ಲಿ ಎಷ್ಟೆಷ್ಟು ಚೆನ್ನಾಗಿರೋ ಪದಗಳಿದೆ. ಇವಾಗ ನೀವು ಅತ್ತೆ ಅಂತ ಹೇಳಬೇಕಿದ್ರೆ ತಂದೆ ತಾಯಿಯ ತಂದೆ ತಂಗಿ ಇರ್ತಾರಲ್ಲ ಅವರೇ ನಮ್ಗೆ ಅತ್ತೆ. ಇಲ್ಲ ಅಂತ ಹೇಳಿದ್ರೆ ತಾಯಿಯ ತಮ್ಮನ ಹೆಂಡತಿ ಇರ್ತಾರಲ್ಲ, ತಂದೆ ತಂಗಿಯರ ಅವರು ಸೋದರತ್ತೆ, ಅಕ್ಕ ತಂಗಿ ಸೋದರತ್ತೆ ಆದ್ರೆ ತಾಯಿಯ ತಮ್ಮ ಸೋದರ ಆಗ್ತಾನೆ, ಅವನ ಹೆಂಡತಿ ಅತ್ತೆ ಆಗ್ತಾನೆ. ಚಿಕ್ಕಪ್ಪ ಅಂತ ಹೇಳಿದ್ರೆ ತಂದೆಯ ತಮ್ಮ ಚಿಕ್ಕಪ್ಪ ಆಗ್ತಾನೆ, ತಂದೆಯ ಅಣ್ಣ ದೊಡ್ಡಪ್ಪ ಆಗ್ತಾನೆ. ಈ ತರ ಇರ್ಬೇಕಂದ್ರೆ ಚಿಕ್ಕಪ್ಪ ಅಂದ್ರೆ ಸುಮ್ಮನೆ ಗೊತ್ತಾಗ್ಬಿಡುತ್ತೆ, ದೊಡ್ಡಪ್ಪ ಅಂತ ಗೊತ್ತಾಗ್ಬಿಡುತ್ತೆ. He is my uncle ಅಂತಾರೆ. ಅಂಕಲ್ ಅಂದ್ರೆ ಚಿಕ್ಕಪ್ಪ ಆಗ್ಬೋದು, ದೊಡ್ಡಪ್ಪ ಆಗ್ಬೋದು, ಆ ಕಡೆ ಆಗ್ಬೋದು, ಈ ಕಡೆ ಆಗ್ಬೋದು. ಮತ್ತೆ ಇನ್ನೊಂದು, he is my cousin. Cousin ಅಂದ್ರೆ ಏನದ್ರಲ್ಲಿ ನಾವು ಸ್ಪೆಸಿಫಿಕ್ ಆಗಿದ್ರೆ ನಮ್ಮ ಮಾವನ್ ಮಗ, ಇವನ್ ನಮ್ಮ ಅತ್ತೆ ಮಗ, ಇವನು ನಮ್ಮ ಅಣ್ಣ, ನಮ್ಮ ದೊಡ್ಡಪ್ಪನ ಮಗ ಅಂದ್ರೆ ಕನ್ನಡನ ಬಳಸೋದ್ರಲ್ಲಿ ನಾವು ಎಡವುತ್ತಾ ಇದ್ದೀವಿ, ಕನ್ನಡದನ್ನ ಬಳಸೋದ್ರಲ್ಲಿ ಎಡವುತ್ತಾ ಇದ್ದೀವಿ. ಹಾಗಾಗಿ ಕನ್ನಡ ಬಳಸದೇ ಇರೋದ್ರಿಂದ ಕನ್ನಡ ಉಳಿಯೋದಿಲ್ಲ. ಆದ್ರೆ ಒಂದು ನನಗೆ ಖುಷಿಯಾಗಿದೆ ಅಂತ ಹೇಳಿದ್ರೆ, ನಾನು ಕಳೆದ 50 ವರ್ಷಗಳಿಂದ ಇದೇ ಭಾಗದಲ್ಲಿದ್ದೀನಿ. ಅಂತಂದ್ರೆ ಮುಂಚೆ ನಾವಿಲ್ಲಿ ರೈಲ್ವೆ ಕಾಲೋನಿ ದೊಡ್ಡಕೆರೆಯಲ್ಲಿ ಇದ್ವಿ, ಅದಾದ್ಮೇಲೆ ದೊಡ್ಡಬೊಮ್ಮಸಂದ್ರದಲ್ಲಿ ಇದ್ವಿ, ಇವಾಗ ವಿದ್ಯಾರಣ್ಯಪುರದಲ್ಲಿದ್ದೀನಿ. ಆದ್ರೆ ನಾನು ಕಳೆದ 40-50 ವರ್ಷಗಳು ನಾನು ಒಂದೇ ಒಂದು ಉಳ್ಕೊಂಡಿದೆ ಅಂತ ಹೇಳಿದ್ರೆ ಈ ಕರ್ನಾಟಕ ಸಂಘ ಉಳ್ಕೊಂಡಿದೆ. ಜ್ವರ ಚಪ್ಪಾಳೆ ಬರಲಿ ಕರ್ನಾಟಕ ಸಂಘಕ್ಕೆ. ಯಾಕೆ ಅಂತ ಹೇಳಿದ್ರೆ ನಾನು ಸಹ ಕರ್ನಾಟಕ ಸಂಘದಲ್ಲಿ ಬಂದು ಇಲ್ಲಿರೋ ಪುಸ್ತಕಗಳು ನಾನು ಓದಿದ್ದೀನಿ. ಪುಸ್ತಕಗಳನ್ನ ಓದಬೇಕು. ಎಷ್ಟು ಓದಿದ್ರೆ ಇವತ್ತೆಲ್ಲ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಎಷ್ಟು ಜನಕ್ಕೆ ಅಂದ್ರೆ ನಮ್ಮಮ್ಮ ನನಗೆ ಎಷ್ಟು ಜನ ಆಯಿ ಹೇಳ್ಕೊಡ್ಬೇಕು ಗೊತ್ತಾ? ಆಯಿ ಹೇಳ್ಕೊಡೋದೇ ಇಲ್ಲ. ಎಲ್ಲ ಹುಟ್ಟಿದ ಪ್ಲೇಟ್ ಅಲ್ಲಿ ಬರೀ ಮಗು ಅವನಿಗಿಲ್ಲ, ಅವನಿಗೆ ಪ್ರೈಸ್ ಇಲ್ಲ, ಅವನಿಗೆ ಪ್ರೈಸ್ ಇಲ್ಲ ಅವನಿಗೆ. ನೀನು ಸುಮ್ಮನೆ ಇದ್ರೆ ಪ್ರೈಸ್ ಕಳ್ಕೊಂಡ್ಬಿಟ್ಟೆ ನೀನು. ಈಗ ಮುಂಚೆ ಎಲ್ಲ ನಮ್ಮಲ್ಲಿ ಅಂತ ಹೇಳಿದ್ರೆ ಚೊಕ್ಕಲ ಮಾಡಿಸ್ಬೇಕಿದ್ರೆ ಓಂ ಬರ್ಸ್ತಾ ಇದ್ರು, ಆಮೇಲೆ ಆ ತಾಯಿ ಬರ್ಸ್ತಾ ಇದ್ರು. ಇವತ್ತು ಆ ತಾಯಿ ಬರ್ಸ್ತಾ ಇಲ್ಲ, ಯಾಕಂದ್ರೆ ಅಪ್ಪನಿಗೆ ಬಂದ್ರೆ ಆ ತಾಯಿ ಏನ್ ಮಾಡ್ತಾರೆ, ಸೀದಾ ABCD ಅಂತ ಬರ್ಸ್ತಾರೆ. ಎಷ್ಟು ಜನಕ್ಕೆ ನನಗೇನು ನಮ್ಮಮ್ಮ ಯಾವ ತರದೆಲ್ಲ ಆಗಿ ಹೇಳ್ಕೊಟ್ಟಿದ್ರು, ನೀವು ಎಷ್ಟು ಜನ ಮಾಡ್ತಿರೋ ಗೊತ್ತಿಲ್ಲ. ನಮ್ಮಮ್ಮ ಕೋಡಬಳಿ ನನ್ನ ಆಗಿ ಹೇಳ್ಕೊಟ್ಟಿದ್ರು. ಏನಂದ್ರೆ ಕೋಡ್ಬಳೆ ಮಾಡಿಸ್ತಾರೆ, ನನ್ನ ಕೈಲೇ ಹೊಸಿಸ್ತಾರೆ ಕೋಡ್ಬಳೆ, ಆ ತಟ್ಟೆಯಲ್ಲಿ ಹಿಡ್ಕೊಂಡು ಆ ಅಂತ ಮಾಡ್ಬೇಕು ನಾನು, ಆ ಅಂತ ಮಾಡ್ಬೇಕು. ಅದನ್ನ ಕರೀತಾರೆ, ಕರ್ದ್ಮೇಲೆ ನನಗೆ ಕೊಟ್ಬಿಟ್ಟು ಏನ್ ತಿಂತಾ ಇದೀಯಾ ನೀನು? ಆ ತಿಂತಾ ಇದ್ದೀನಿ. ಏನೇ ಕೊಡ್ಬೇಕಿದ್ರು ನೀವಲ್ಲಿ ಚಂದನ್ ಮಾಮನ ತೋರಿಸಿ ತಿನ್ಸ್ಬೇಕಿದ್ರೆ, ಚಂದ ಮಾಮ ನೋಡಿ ತಕ್ಷಣ ಏನ್ ನಾವು ಚಂದ ಮಾಮ ಅಂತ ಎದ್ರು ತಿನ್ನಕ್ ಕೊಡ್ಬೇಕಿದ್ರೆ ಅದು ಜ್ಞಾಪಕ ಚೆನ್ನಾಗಿರುತ್ತೆ. ಹಂಗ ಆ ರೀತಿ ನಮ್ಮಮ್ಮ ಆ ಆ ಹೇಳ್ಕೊಟ್ಟಿದ್ರು. ನಮ್ಮಮ್ಮ ನನಗೆ ನನ್ನ 5ನೇ ವರ್ಷದಲ್ಲೇ ಪ್ರಜಾವಾಣಿಯಲ್ಲಿ ಮೊದಲನೇ ಹೆಡ್ಲೈನ್ಸ್ ಓದಕ್ ಶುರು ಮಾಡಿಸಿದ್ರು. ನನಗೆ 6-7 ವರ್ಷ ನಾನು 2ನೇ ಕ್ಲಾಸ್ 3ನೇ ಶುರುಕ್ಕೆ ಕಾದಂಬರಿಗಳು ಓದ್ತಾ ಇದ್ದೆ, ಧಾರಾವಾಹಿಗಳು ಓದ್ತಿದ್ದೆ. 10ನೇ ಕ್ಲಾಸ್ ಸುಕ್ಕೆ ಕುವೆಂಪು, ತರಾಸು ಅಥವಾ ಭೈರಪ್ಪನವರು ಇವನ್ನೆಲ್ಲ ಓದ್ಬಿಟ್ಟಿದ್ದೆ. ಹಾಗಾಗಿ ಅದು ಓದಿದ್ರಿಂದಾನೇ ಇವತ್ತು ನಿಮ್ಮ ಮುಂದೆ ಒಂದು ನಿರರ್ಗಳವಾಗಿ ಕನ್ನಡ ಮಾತಾಡಕ್ ಆಗ್ತಾ ಇರೋದು. ಹಾಗಾಗಿ ಒಂದು ಜೋರಾದ ಚಪ್ಪಾಳೆ ಬರಲಿ ಇರೋ ಎಲ್ಲಾ ತಾಯಂದರಿಗೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮಮ್ಮ ಸತ್ತು ಸಡಗರಲ್ಲಿದ್ದಾರೆ, 10-17 ವರ್ಷ ಆಗೋಯ್ತು. ಆದ್ರೆ ನೀವು ತಾಯಂದ್ರಿದ್ದೀರಿ, ಮನೆಯೇ ಮೊದಲ ಪಾಠಶಾಲೆ, ತಾಯಿ ತಂದೆಯೇ ಮೊದಲ ಗುರು ಅಂತ ಹೇಳ್ತಾರೆ. ಹೆಣ್ಣು ಮಕ್ಕಳು ನೀವು ಒಂದು ಸತಿ ದೃಢವಾಗಿ ನಿಲ್ಸ್ಕೊಂಡು, ಇಲ್ಲ ನನ್ನ ಮಕ್ಕಳಿಗೆ ನಾನು ಕನ್ನಡ ಕಲಿಸ್ಕೊಡ್ತೀನಿ ಅಂತ ಹೇಳಬಿಟ್ರೆ ಅದು ಕನ್ನಡ ಕಲಿತೇ ಕಲಿತಾರೆ. ಅದಕ್ಕೋಸ್ಕರ ಕನ್ನಡ ಅಂತ ಹೇಳ್ತಾರೆ, ಮಾತೃಭಾಷೆ ಅಂತ ಹೇಳ್ತಾರೆ. ಏನಂತಾರೆ? ಏನಾದ್ರೂ ಪಿತೃಭಾಷೆ ಅಂತಿದ್ಯಾ? ಇಲ್ಲ. ಯಾಕೆಂತಂದ್ರೆ ಅಮ್ಮ, mother is a fact, father is assumption ಅಂತ ಹೇಳ್ತಾರೆ. ಅಮ್ಮ ಅಮ್ಮ, ಅವಳು ಯಾರು, ಇವ್ರ ಅಪ್ಪ, ಇವ್ರು ನಿಮ್ಮ ಅಪ್ಪ ಅಂತ ತೋರಿಸಿದ್ರೆ ಅವರೇ ಅಪ್ಪ ನಮ್ಗೆ. Mother is a fact, father is assumption. ಅಮ್ಮ ಯಾರು ಹೇಳ್ತಾರೆ ಹಾಗೆ ನೀವು ಯಾವ ಭಾಷೆ ಹೇಳಿಕೊಡ್ತೀರೋ ಅದೇ ಭಾಷೆ ಮುಂದುವರಿಸುತ್ತೆ. ಹಾಗಾಗಿ ಕನ್ನಡ ಬಳಸುವುದರ ಮುಖಾಂತರ ನೀವೇನ್ ಮಾಡೋಣ, ನಾವೆಲ್ಲ ಏನ್ ಮಾಡೋಣ, ಕನ್ನಡನ ಉಳಿಸೋಣ. ಉಳಿಸ್ತಾ ಇದ್ದಾಗ ಅಂದ್ರೆ ಇನ್ನು 4 ತಲೆಮಾರನ್ನು ಆಗ್ತಾ ಹೋಗುತ್ತೆ. ಕನ್ನಡ ಭಾಷೆಗೆ ಇಷ್ಟು ದೊಡ್ಡದಾದ ಇದೆ. ನಿಮ್ಗೆಲ್ಲರಿಗೂ ಒಂದು ವಾಟ್ಸಪ್ ಒಂದು ಬರುತ್ತೆ, ಚೈನ್ ಲಿಂಕ್ ಅಂತ ಬರುತ್ತೆ, ಇಲ್ಲಿಂದ ಒಬ್ರು ಪಾಸ್ ಮಾಡಿ ಪಾಸ್ ಮಾಡಿ ಪಾಸ್ ಮಾಡಿ ಅಂತ, ಪಾಸ್ ಮಾಡಿದ್ರೆ ಕಟ್ಟಾಗೋಗ್ಬಿಡುತ್ತೆ. ಹಾಗೆ ಅಂತಂದ್ರೆ ಭಾಷೆ ನೀವೇನಾದ್ರೂ ಇವತ್ತು ತುಂಡರಿಸ್ತಾ ಹೋಗ್ಬಿಟ್ರೆ, ಇವತ್ತು ನೀವೇನಾದ್ರೂ ಸರಿಯಾದ ಕನ್ನಡ ಭಾಷೆ ಬಳಸ್ದರೆ, ನಿಮ್ಮ ಮಕ್ಕಳಿಗೆ ಕನ್ನಡ ಹೇಳಿಕೊಡದ್ರೆ, ನೀವೇನಾದ್ರೂ ಹೋದ್ರೆ ಮುಂದೆ ಕನ್ನಡ ಮಾತಾಡೋನೇ ಇರೋದಿಲ್ಲ. ಇಷ್ಟೊಂದು ಸಂಸ್ಕೃತಿ ಇದೆಯಲ್ಲ, ಮತ್ತೆ ಕನ್ನಡದ ಭಾಷೆ ಹೇಗೆ ಅಂತ ಹೇಳಿದ್ರೆ ನೀವು ಏನ್ ಹೇಳ್ತೀರೋ ಅದು ಮಾತಾಡ್ಬೋದು. ಕನ್ನಡದಲ್ಲಿ ಎಷ್ಟು ಪದಗಳಿದೆ, ಎಷ್ಟು ಅಕ್ಷರಗಳಿದೆ ಕನ್ನಡದಲ್ಲಿ? ಇಂಗ್ಲಿಷ್ ಅಲ್ಲಿ 26 ಮೇಡಮ್, ಕನ್ನಡದಲ್ಲಿ ಎಷ್ಟಿದೆ? 36 ಅಲ್ಲ, ಎಷ್ಟಿದೆ ಕನ್ನಡದಲ್ಲಿ? ಎಷ್ಟು? ಆ ಅದೆಲ್ಲ ಬಿಟ್ಬಿಟ್ರಿ ನೀವು. ಎಲ್ಲ ಸೇರಿದ್ರೆ 52 ಇದೆ ಕನ್ನಡದಲ್ಲಿ. 52 ಇದೆ. ನಾನು 40 ವರ್ಷದ ಮುಂಚೆ ನನ್ಗೆ ಹೇಳ್ಕೊಟ್ಟವ್ರು 52 ಹೇಳ್ಕೊಟ್ಟಿದ್ರಪ್ಪ. ನಿಮ್ಗೆ ಇವಾಗೇನ ಕಡಿಮೆ ಮಾಡಿದ್ರೆ ಗೊತ್ತಿಲ್ಲ, ಅಲ್ವಾ? ಅಂದ್ರೆ ಕನ್ನಡದಲ್ಲಿ ನೀವ್ ಏನ್ ಹೇಳ್ತೀರೋ ಅದನ್ನೇ ಬರೀಬಹುದು. ಮಹಾತ್ಮ ಗಾಂಧಿ ಅಂತ ಬರಿಬೇಕಿದ್ರೆ ಮಾ ಹಾದೀರ್ಘ ಹ ತಾಕ್ಯ ಮಾವತ್ತು ಮಾ ಮಹಾತ್ಮ, ಗಾ ದೀರ್ಘ ಗಾ ಗ ಸೊಲಿ ಗಂ the the ಕೊಟ್ರೆ ಸುಳಿ ಧಿ ದಿ ಇತ್ವಾ ಧಿ ಮಹಾತ್ಮ ಗಾಂಧಿ ಅಂತ ಹೇಳ್ತೀವಿ. ತಮಿಳಲ್ಲಿ ಬರೀಬೇಕು, ನಾನು ಯಾವುದೇ ಭಾಷೆನ ಇದು ಮಾಡ್ತಿಲ್ಲ, ಅದು ತಮಿಳಲ್ಲಿ ಬರೀಬೇಕಿದ್ರೆ ಅಲ್ಲಿ ಅವ್ರು ಇರೋದೇ 26 ಇದ್ದವರು ಮಹಾತ್ಮ ಕಾಂತಿ ಅಂತ ಬರೀತಾರೆ. ಮಹಾತ್ಮ ಕಾಂತಿ ಅಂತ. ನನಗೇನಾದ್ರೂ ತಮಿಳು ಬರದಲ್ಲೇ ಬರೀ ಅಕ್ಷರ ಓದ್ರೆ ನಾನು ಓದ್ಬೇಕಿದ್ರೆ ಮಹಾತ್ಮ ಕಾಂತಿ ಅಂತ. ಅಂದ್ರೆ ಹಾ ಇಲ್ಲ ಅವರಿಗೆ, ಗ ಗ ಇಲ್ಲ ಅದಕ್ಕೆ ಕ, ಧ ಇಲ್ಲ ತಿ. ಅಂದ್ರೆ ನಮ್ಮ ಕನ್ನಡ ಭಾಷೆ ಅಂತ ಹೇಳಿದ್ರೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ನೀವೇನು ಓದ್ತೀರೋ ಅದನ್ನೇ ಬರೀತೀರಿ, ನೀವೇನ್ ಮಾತಾಡ್ತೀರೋ ಅದನ್ನೇ ಓದ್ತೀರಿ. ಸೊ ಹಾಗಾಗಿ ಕನ್ನಡ ಭಾಷೆ ತುಂಬಾ ಚೆನ್ನಾಗಿದೆ, ಸುಂದರ, ಸರಳ, ತುಂಬಾ ಕಲಿಯೋದು ತುಂಬಾ ಸುಲಭ. ಆದ್ರೆ ಆ ಸುಲಭನ ನೀವು ಹೇಳ್ಕೊಡ್ಬೇಕು ಮಕ್ಕಳಿಗೆ. ಅವ್ರನ್ನ ಹೇಳದೆ ಯಾವ್ಯಾವ ರೀತಿ ಹೇಳ್ಕೊಡ್ಬೋದು, ಸುಮಾರು ರೀತಿ ಇದೆ ಯಾವ ರೀತಿ ಹೇಳ್ಕೊಡ್ಬೋದು. ಹಾಗಾಗಿ ಕನ್ನಡ ಇವತ್ತು ನಂಗೆ ತುಂಬಾ ಖುಷಿ ಆಗಿದೆ. ಅಂದ್ರೆ ಒಂದ್ಸತಿ ಖುಷಿ ಆಯ್ತು, ಒಂದು ಸತಿ ಬೇಜಾರಾಯ್ತು. ಇವತ್ತೆಲ್ಲ ಇಲ್ಲಿ ಬಂದಾಗ ಹನುಮಾನ್ ಚಾಲೀಸ ಹೇಳ್ತಾರೆ, ಬೇಕಿದ್ರೆ ಅಪ್ಪ ಇನ್ನು ನಮ್ಮ ಧರ್ಮ ಇನ್ನು ಉಳ್ಕೊಳತ್ತೆ ಅಂತ ಒಂದು ಚೆನ್ನಾಗಿತ್ತು. ಪಾಪ ಉದ್ಘೋಷ ಕೇಳಿದ್ರು, ಯಾರಾದ್ರೂ ಬಂದು ಕನ್ನಡ ಹಾಡು ಹೇಳಿ, ಕನ್ನಡ ಹಾಡು ಹೇಳಿ ಅಂತ ಹೇಳಿದ್ರು. ಆ ಹುಡುಗಿ ಬಂತು ತಿರ್ಗಿ ಅದನ್ನ ಹನುಮಾನ್ ಚಾಲೀಸ ಹೇಳ್ತಂದ್ರೆ ಅದಕ್ಕೆ ಕನ್ನಡ ಯಾವುದು ಹಿಂದಿ ಯಾವುದು ಅಂತ ಗೊತ್ತಿಲ್ಲ, ಆ ತರ ಆಗೋಗಿದೆ. ಇಲ್ಲೇ ನಿಮಗೆ ಜ್ವಲಂತ ಉದಾಹರಣೆ ತೋರಿಸ್ತಾ ಇದ್ದೀನಿ. ಅದನ್ನು ಬೇರೆ ಭಾಷೆ ಕಲಿಸ್ಬೇಡಿ ಅಂತ ಹೇಳ್ತಾ ಇಲ್ಲ, ಬೇರೆ ಭಾಷೆಯನ್ನು ಕಲಿಸ್ಬೇಕು. ಬೇರೆ ಭಾಷೆ ಎಲ್ಲ ಯಾವ ರೀತಿ ಅಂತ ಹೇಳಿದ, ನಾನು ಮುಂಚೆ ಹೇಳಿದ ಊಟದಲ್ಲಿ ಏನಂತ ಹೇಳಿದ್ರೆ ಅದೆಲ್ಲ ಪಲ್ಯ, ಉಪ್ಪಿನಕಾಯಿ, ಕೋಸಂಬರಿ ತರ ಬೇರೆ ಭಾಷೆಗಳು ಅದಕ್ಕೆಲ್ಲ ನೆಂಚ್ಕೊಂಡು ತಿನ್ನಕ್ಕಿರ್ಬೇಕೇ ಹೊರತು ಮೃಷ್ಟಾನ್ನ ಭೋಜನ ನಮ್ಗೆ ಏನಾಗ್ಬೇಕು? ಕನ್ನಡ ಆಗ್ಬೇಕು. ಬರೀ ನಾವ್ ಹೇಳ್ತೀವಿ ಏನೋ ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಅಂತ ಹೇಳ್ತೀವಿ, ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಅಂತ ಹೇಳ್ತೀವಿ. ಯಾರು ಈ ಮಾತನ್ನು ಹೇಳ್ದವರು? ಅಲ್ಲ, ಇದೆ ಅಂದ್ರೆ ಸ್ವತಂತ್ರ ತಂದ್ಕೊಟ್ಟಾರ ಯಾರು ಅಂದ್ರೆ ಮಹಾತ್ಮ ಗಾಂಧಿ ಅಂತ ಹೇಳ್ತೀವಿ. 5 ನಿಮಿಷ ಸಮಯ ಕೊಡ್ತೀನಿ, ಆಮೇಲೆ ಹೇಳಿ. ಎಲ್ಲ ನಾನು ಹೇಳ್ಬಿಟ್ರೆ ನಿಮ್ಗೊಂದೇನು ಹೋಮ್ವರ್ಕ್ ಇರೋದಿಲ್ಲ. ಸೊ ಹಾಗಾಗಿ 5 ನಿಮ್ಗೆ ಹೇಳ್ತೀನಿ. ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ ಅಲ್ಲ. ಆಮೇಲೆ ಗೆಸ್ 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 ಅಟ್ಲೀಸ್ಟ್ ಇದ್ರ ಮುಖಾಂತರ ಆದ್ರೆ ಒಂದಷ್ಟು ಕವಿಗಳ ಹೆಸರನ್ನ ಕೇಳೋಣ. ಹೇಳಿ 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 ಬೇಗ ಬೇಗ. ಯಾರು ಹೋಗ್ಲಿ, ಕನ್ನಡಕ್ಕೆ ಎಷ್ಟು ಜ್ಞಾನಪೀಠ ಪ್ರಶಸ್ತಿ ಬಂದಿದೆ? ಒಂದೇ ಹೇಳ್ಬೇಕು, ಕರೆಕ್ಟ್ ಆಗಿ ಹೇಳ್ಬೇಕು. ಆ ಅಲ್ಲ, 7 ಅಂದವರು ಇನ್ನು ಅಲ್ಲೇ ಇದ್ದಾರೆ. 8 ಕನ್ನಡಕ್ಕೆ 8 ಜ್ಞಾನಪೀಠ ಪ್ರಶಸ್ತಿ ಬಂದಿದೆ. ಜೋರಾದ ಚಪ್ಪಾಳೆ ಬರ್ಲಿ 8 ಅಂದವರಿಗೆ. ಹೆಸರಾಯಿತು ಕನ್ನಡ, ಉಸಿರಾಗಲಿ ಕನ್ನಡ ಅಂದವರು ಚನ್ನವೀರ ಕಣವಿಯವರು. ಚನ್ನವೀರ ಕಣವಿಯವರು ಅವರು ಅದನ್ನ ಹೇಳಿದ್ದು. ಸೊ ಹಾಗಾಗಿ ನಾವು ಅದನ್ನ ಬರೀ ಬಾಯಲ್ಲಿ ಮಾತ್ರ. ಮತ್ತೆ ಇನ್ನೊಂದೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ನವೆಂಬರ್ ಕನ್ನಡ ದಿನ ಹೇಗಂತ ಹೇಳಿದ್ರೆ, ಅಕ್ಟೋಬರ್ 31 ನಾವು ಎಚ್ಚರ ಆಗ್ತೀವಿ. ಕುಂಭಕರ್ಣ ಅಂತಾರೆ. ನಾವು ಅಕ್ಟೋಬರ್ 31 ಎಚ್ಚರ ಆಗ್ತೀವಿ. ಎಚ್ಚರ ಆಗ್ಬಿಟ್ಟು ಏನ್ ಮಾಡ್ತೀವಿ, ನಾಳೆ ನವೆಂಬರ್ 1 ಇದೆ, ಎಲ್ಲ ಮಾಡ್ಕೊಳ್ತೀವಿ. ಏನ್ ಹಸ್ರದ್ದು ಮನೇಲಿ ಎಲ್ಲ ಇದ್ದಿದ್ದನ್ನ ಹಳದಿ ಕಾಲೆಲ್ಲ ಹಾಕೊಂಡ್ ಬಿಡ್ತೀವಿ. ಒಂದು ತಿಂಗಳು ಪೂರ್ತಿ ಅದ್ದೂರಿಯಾಗಿ ರಾಜ್ಯೋತ್ಸವ ಎಲ್ಲಾ ಕಡೆನೂ ಮಾಡ್ತೀವಿ. ನವೆಂಬರ್ 30 ಆಗಿದ ತಕ್ಷಣ ಏನ್ ಮಾಡ್ತೀವಿ? ಮಲಕೊಂಡ್ರೆ ತಿರ್ಗಾ ಹೇಳೋದು ಮುಂದಿನ ವರ್ಷ ಅಕ್ಟೋಬರ್ 31ಕ್ಕೆ. ಕುಂಭಕರ್ಣರಾಗದ್ ಬೇಡ. ನಾವು ಕನ್ನಡನ ಬೆಳೆಸ್ಬೇಕು ಅಂತ ಹೇಳಿದ್ರೆ, ಉಳಿಸ್ಬೇಕು ಅಂತ ಹೇಳಿದ್ರೆ, ಪ್ರತಿನಿತ್ಯನೂ ನಮಗೆ ರಾಜ್ಯೋತ್ಸವ ಅನ್ನೋದು, ರಾಜ್ಯ ಉತ್ಸವ ಅಂದ್ರೆ ಅದು ನಿತ್ಯೋತ್ಸವ ಆಗ್ಬೇಕು. ಅದಕ್ಕೋಸ್ಕರ ನಿತ್ಯೋತ್ಸವ ಅಂದ್ರೆ ಪ್ರತಿದಿನಾನು ಇರ್ಬೇಕು. ನಾವು ಪ್ರತಿ ದಿವಸ ಹೇಗೆ ಊಟ ತಿಂಡಿ ತಿಂತೀವಿ, ಹಾಗಾಗಿ ನಾವು ಪ್ರತಿಯೊಂದು ಕನ್ನಡ ಪದಗಳನ್ನ ಮಾತಾಡ್ಕೊಳ್ತಾ ಬರೋಣ. ಕನ್ನಡನ ನಾವು ಬಳಸೋಣ. ಕನ್ನಡ ಬಳಸೋದ್ರ ಮುಖಾಂತರ ಕನ್ನಡ ಉಳಿಸೋಣ ಅಂತ ಹೇಳ್ತಾ ನನ್ನ ಈ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.
ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನಲ್ನನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ. enantheeri?